ರಾಕಿ ಭಾಯ್ ಮುಚ್ಚಿಟ್ಟಿದ್ದನ್ನೆಲ್ಲ ಹೇಳಿದ ಬಾಲಿವುಡ್ ನಟಿ.
Toxic is India's biggest film that is being made right now, arguably.
Yes.
I can comment.
Yash ಜೊತೆ ನಟಿಸೋ ಅವಕಾಶ ಸಿಕ್ಕಿರೋದೇ ನನ್ನ ಪುಣ್ಯ. ರಾಜ ಹುಲಿಯನ್ನ ಹಾಡಿ ಹೊಗಳಿದ ಉಮಾ ಖುರೇಶಿ. ಇಡೀ ಭಾರತೀಯ ಚಿತ್ರರಂಗವೇ ಕನ್ನಡ ಚಿತ್ರರಂಗದತ್ತ ತಿರುಗುವಂತೆ ಮಾಡಿದ ನಟ ರಾಕಿಂಗ್ ಸ್ಟಾರ್ Yash ಮುಟ್ಟಿದ್ದೆಲ್ಲ ಚಿನ್ನ ಎಂಬಂತೆ Yash ನಟಿಸಿದ ಸಿನಿಮಾಗಳೆಲ್ಲ ಬ್ಲಾಕ್ ಬಸ್ಟರ್ಗಳೇ. ಕೇವಲ ಸ್ಯಾಂಡಲ್ವುಡ್ನಲ್ಲಿ ಧೂಳೆಬ್ಬಿಸುತ್ತಿದ್ದ ರಾಜ ಹುಲಿ ಕೆಜಿಎಫ್ ಚಿತ್ರದ ಮೂಲಕ ಇಡೀ ದೇಶವೇ ಸಲಾಂ ರಾಕಿ ಭಾಯ್ ಅನ್ನೋ ರೀತಿ ಬೆಳೆದ ಅದ್ಭುತ ನಟ. ಸದ್ಯ toxic ಹಾಗೂ ರಾಮಾಯಣ ಚಿತ್ರದ ಮೂಲಕ ದೇಶದಾಚೆಗೆ ಹವಾ ಎಬ್ಬಿಸೋಕೆ ಸ್ಯಾಂಡಲ್ವುಡ್ನ ಕಿರಾತಕ ಸಜ್ಜಾಗಿದ್ದಾರೆ. ತಮ್ಮ ಸಿನಿಮಾಗಳ ಬಗ್ಗೆ ಕೊಂಚ ಸುಳಿವು ನೀಡದೆ ಗೌಪ್ಯವನ್ನ ಕಾಪಾಡುತ್ತಿದ್ರು. ಆದರೆ toxic ಸಿನಿಮಾದಲ್ಲಿ ನಟಿಸಿರುವ ಖ್ಯಾತ ಬಾಲಿವುಡ್ ನಟಿ Yash ಮುಚ್ಚಿಟ್ಟಿದ್ದನ್ನೆಲ್ಲ ಹೇಳ್ಬಿಟ್ಟಿದ್ದಾರೆ. ಹೌದು, ಬಾಲಿವುಡ್ನ ಖ್ಯಾತ ನಟಿ ಹುಮಾ ಖುರೇಶಿ ರಾಕಿಂಗ್ ಸ್ಟಾರ್ ನಟನೆಯ toxic ಕುರಿತು ಹೆಮ್ಮೆಯ ಮಾತುಗಳನ್ನಾಡಿ Yash ಅವರನ್ನ ಹಾಡಿ ಹೊಗಳಿದ್ದಾರೆ. Toxic ಚಿತ್ರದಲ್ಲಿ ತಾವು ಅಭಿನಯಿಸಿರುವ ವಿಚಾರವನ್ನ ಕೂಡ ಈ ಮೂಲಕ ರಿವೀಲ್ ಮಾಡಿದ್ದಾರೆ. ಹೌದು, ಹುಮಾ ಖುರೇಶಿ ಬಾಲಿವುಡ್ನ ರೂಪವತಿ. ಅಭಿನಯದ ವಿಚಾರದಲ್ಲಿ ಕೂಡ ಇವರದ್ದು ಎತ್ತಿದ ಕೈ. ಗ್ಯಾಂಗ್ಸ್ ಆಫ್ ವಾಸೇಪುರ್, ಏಕ್ ಥಿ ಡಾಯಾನ್, ಬದ್ಲಾಪುರ್, ಮಹಾರಾಣಿ ಒನ್ ಟೂ ತ್ರೀ ಎನ್ನುವಂಥ ವೆಬ್ ಸರಣಿ ಇವರ ಅಭಿನಯ ಸಾಮರ್ಥ್ಯಕ್ಕೆ ಹಿಡಿದ ಕೈಗನ್ನಡಿ. ಸೂಪರ್ ಸ್ಟಾರ್ ರಜನಿಕಾಂತ್ ಅಭಿನಯದ ಕಾಲಾ ಚಿತ್ರದ ಮೂಲಕ ದಕ್ಷಿಣ ಭಾರತೀಯ ಚಿತ್ರರಂಗಕ್ಕೆ ಬಂದಿದ್ದ ಹುಮಾ ಖುರೇಶಿ ಸದ್ಯ ಮಹಾರಾಣಿ ವೆಬ್ ಸರಣಿಯ ನಾಲ್ಕನೇ ಭಾಗದ ಬಿಡುಗಡೆಯನ್ನ ಎದುರು ನೋಡ್ತಿದ್ದಾರೆ. ಕಳೆದ ಶುಕ್ರವಾರ ಬಿಡುಗಡೆಯಾದ ಸಿಂಗಲ್ ಸಲ್ಮಾ ಚಿತ್ರದ ಪ್ರಚಾರ ಮಾಡ್ತಿದ್ದಾರೆ. ಶೀಘ್ರದಲ್ಲಿಯೇ ಪ್ರಸಾರವಾಗಲು ಸಿದ್ಧವಾದ ಮತ್ತೊಂದು web series Delhi crime season ಮೂರರ ಕುರಿತು ಕೂಡ ಉತ್ಸುಕರಾಗಿದ್ದಾರೆ. ಹೀಗೆ ಒಂದಾದ ಮೇಲೊಂದು ಚಿತ್ರ ಬರ್ತಾ ಇರುವ ಹಿನ್ನೆಲೆ ತಮ್ಮ ಈ ವೆಬ್ ಸರಣಿ ಮತ್ತು ಚಿತ್ರಗಳ ಕುರಿತು ಪ್ರಚಾರವನ್ನ ಕೂಡ ಹುಮಾ ಮಾಡುತ್ತಿದ್ದು ಹಲವರಿಗೆ ಸಂದರ್ಶನಗಳನ್ನು ನೀಡುತ್ತಿದ್ದಾರೆ. ಇದೇ ಸಮಯದಲ್ಲಿ toxic ಚಿತ್ರದ ಕುರಿತು ಕೂಡ ಹುಮಾ ಖುರೇಶಿ ಮಾತನಾಡಿದ್ದಾರೆ. ಅಭಿಮಾನದಿಂದ ಚಿತ್ರದ ಗುಣಗಾನವನ್ನು ಮಾಡಿದ್ದಾರೆ. ಈ ಕುರಿತು ಹಾಲಿವುಡ್ ರಿಪೋರ್ಟರ್ಗೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿರುವ ಹುಮಾ ಖುರೇಶಿ, toxic ನನ್ನ ಮುಂಬರುವ ಬಹುದೊಡ್ಡ ಸಿನಿಮಾ ಅಂತ ಹೇಳಿದ್ದಾರೆ. Yash ಅವರಂಥ ಸೂಪರ್ ಸ್ಟಾರ್, ಗೀತು ಮೋಹನ್ ದಾಸ್ ಅವರಂಥ ಸಮರ್ಥ ನಿರ್ದೇಶಕಿಯ ಜೊತೆ ಕೆಲಸ ಮಾಡುವ ಅವಕಾಶ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಹೇಳಿದ್ದಾರೆ. ಅದ್ಭುತ, ಅನನ್ಯ, ಅಸಾಮಾನ್ಯ ಲೋಕವೇ toxic.
ಕಾದು ಕುಳಿತಿದ್ದಕ್ಕೂ ಸಾರ್ಥಕ, ಫ್ಯಾನ್ಸ್ಗೆ ಹಬ್ಬ ಫಿಕ್ಸ್. toxic ಅದ್ಭುತ ಅನುಭವವನ್ನ ನನಗೆ ನೀಡಿದ ಸಿನಿಮಾ ಅಂತ ಹೇಳಿದ್ದಾರೆ. ಅಸಾಮಾನ್ಯ ಅನನ್ಯವಾದ ಲೋಕವನ್ನ toxic ನಲ್ಲಿ ಸೃಷ್ಟಿಸಿದ್ದಾರೆ. ಇಷ್ಟು ವರ್ಷ ಕಾದಿದ್ದಕ್ಕೂ ಸಾರ್ಥಕವಾಯಿತು ಎನ್ನುವ ಭಾವನೆ ಚಿತ್ರ ನೋಡಿದ ನಂತರ ಪ್ರತಿಯೊಬ್ಬರಿಗೂ ಬರುತ್ತೆ ಅಂತ ತುಂಬಾ ಆತ್ಮವಿಶ್ವಾಸದಿಂದ ಹೇಳಿದ್ದಾರೆ. ಮುಂದುವರೆದು ದಕ್ಷಿಣ ಭಾರತೀಯ ಚಿತ್ರರಂಗದಲ್ಲಿ ನನಗೆ ಅಭಿನಯಿಸಲು ಹೆಚ್ಚಿನ ಆಸಕ್ತಿ ಇದೆ, ಆದರೆ toxic ಹೊರತುಪಡಿಸಿ ಬೇರೆ ಯಾವ ಚಿತ್ರ ಕೂಡ ನನಗೆ ಆಸಕ್ತಿಕರ ಅಂತ ಅನಿಸಿಲ್ಲ ಅಂತ ಹೇಳಿರುವ ಹುಮಾ ಖುರೇಶಿ, ಈ ವರ್ಷ ಹಿಂದಿ ಚಿತ್ರರಂಗದಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಒಳ್ಳೆಯ ಸಿನಿಮಾಗಳು ಬಂದಿವೆ, ಮಿಕ್ಕಂತೆ ಬಾಲಿವುಡ್ ಸದ್ಯ ಸಂಕಷ್ಟದಲ್ಲಿದೆ ಅಂತ ಒಪ್ಪಿಕೊಂಡಿದ್ದಾರೆ. ಅಂದ್ಹಾಗೆ yash ಮತ್ತು ಕೆವಿಎನ್ ಸಂಸ್ಥೆ ನಿರ್ಮಾಣದ toxic ಚಿತ್ರದಲ್ಲಿ ನಯನ್ತಾರ, ತಾರಾ ಸುತಾರಿಯಾ, ಕಿಯಾರಾ ಅಡ್ವಾಣಿ ಜೊತೆ ಹುಮಾ ಖುರೇಶಿ ಇದ್ದಾರೆ ಎನ್ನುವ ಸುದ್ದಿ ಇತ್ತು. ಅನಿಲ್ ಕಪೂರ್ ಸೇರಿ ಹಲವರು ಈ ಚಿತ್ರದ ತಾರಾ ಬಳಗದಲ್ಲಿದ್ದಾರೆ ಎನ್ನುವ ಮಾಹಿತಿ ಇತ್ತು. ಆದರೆ ಇಲ್ಲಿಯವರೆಗೆ yash ಆಗಲಿ ಗೀತು ಮೋಹನ್ ದಾಸ್ ಆಗಲಿ ಚಿತ್ರತಂಡದ ಸದಸ್ಯರು ಬಾಯ್ಬಿಟ್ಟಿರಲಿಲ್ಲ. ಅಧಿಕೃತವಾಗಿ ಚಿತ್ರದ ಸ್ಟಾರ್ ಕಾಸ್ಟ್ ಕುರಿತು ಮಾಹಿತಿ ಹಂಚಿಕೊಂಡಿರಲಿಲ್ಲ. ಈ ಹಿನ್ನೆಲೆ ಯಾರೆಲ್ಲ ಚಿತ್ರದಲ್ಲಿದ್ದಾರೆ ಎನ್ನುವ ಗೊಂದಲ ಅಭಿಮಾನಿಗಳಲ್ಲಿತ್ತು. ಆದರೆ ಈಗ ಹುಮಾ ಖುರೇಶಿ toxic ಬಗ್ಗೆ ಮಾತನಾಡುವ ಮೂಲಕ ಚಿತ್ರದಲ್ಲಿ ತಾವಿರುವ ವಿಷಯವನ್ನ ಹೊರಗೆಡವಿದ್ದಾರೆ. Varun M, Speed Music Kannada, Bengaluru.